ಶಿವಲಂಕಾರೇಶ್ವರ ಪ್ರಾಪರ್ಟಿಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದು ಒಂದು ಡಾಂಬರ್ ರೋಡು ಸ್ನೇಹಿತರೆ. ಸ್ಟೇಟ್ ಹೈವೇಯಿಂದ ಒಂದು 200 ಮೀಟ್ರ್, 200, 250 ಮೀಟ್ರು ಸಬ್ ಡಾಂಬರ್ ರೋಡ್ ಇದು. ಈ ಡಾಂಬರ್ ರೋಡ್ಗೆ ಒಂದು 300, 250ರಿಂದ 300 ಅಡಿ ಅಷ್ಟು ಅಗಲ ಬರ್ತದೆ ಸ್ನೇಹಿತರೆ. ಇದು ಬಂದು ರೆಡ್ ಸಾಯಲ್ಲು, ಜನರಲ್ ಪ್ರಾಪರ್ಟಿ. ಇದು ಲಿಂಗಾಯತರು ಬರ್ತಾರೆ ಓನರು, ಸಿಂಗಲ್ RTC. ನಿಮಗೆ 3 ಎಕರೆ 10 ಕುಂಟ ಸ್ನೇಹಿತರೆ ಇದು ಲ್ಯಾಂಡು. ಈ ಸಣ್ಣ ಪುಟ್ಟ ಗಿಡಗಳು ಬೆಳ್ಕೊಂಡಿದ್ದಾವೆ ಸ್ನೇಹಿತರೆ. ಒಂದು ಹಳ್ಳಿ ಬರ್ತದೆ, ಹಳ್ಳಿ ಪಕ್ಕದಲ್ಲೇ ಇದೆ ಸ್ನೇಹಿತರೆ. ನೀವು ಇಲ್ಲೇ ಸ್ಟೇ ಆಗ್ಬೋದು, ಒಂದು ಫಾರಮ್ ಹೌಸ್ ಕಟ್ಕೊಂಡು. ಒಳಗಡೆ ಹೋಯ್ತೀನಿ ನೋಡ್ಕೊಳ್ಳಿ. ಎಲ್ಲ ಸಣ್ಣ ಪುಟ್ಟ ಗಿಡಗಳು ಒಂದು JCBನಲ್ಲಿ ಒಂದು ಒಂದು 10 ಗಂಟೆ ಟೈಮ್ ಕೆಲಸ ಮಾಡಿದ್ರೆ ನಿಮಗೆಲ್ಲ ಕ್ಲಿಯರ್ ಆಗುತ್ತೆ, ಏನು ತೊಂದರೆ ಇಲ್ಲ. ಇದು ಬಂದು ಟಿ ನರಸೀಪುರದಿಂದ ಬಂದರೆ 20 ಕಿಲೋಮೀಟ್ರ್ ಆಯ್ತು ಸ್ನೇಹಿತರೆ. ಮೈಸೂರಿಂದ ಬಂದರೆ 50 ಕಿಲೋಮೀಟ್ರು, ಬೆಂಗಳೂರಿಂದ ಬಂದರೆ 150 ಕಿಲೋಮೀಟ್ರ್ ಆಯ್ತು ಸ್ನೇಹಿತರೆ. ಇವರು ಬಂದು ಒಂದು ಕುಂಟೆಗೆ 80,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸ್ಲೈಟ್ಲಿ ನೆಗೋಸಬಲ್ ಆಗುತ್ತೆ ಸ್ನೇಹಿತರೆ. ವಿಡಿಯೋ ನೋಡೋರು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಸುಮ್ಮನೆ ಹಾಗೆ ನೋಡಬೇಡಿ ವಿಡಿಯೋಗಳ. ನೀವು ನೋಡಿದ್ರೆ ಏನೂ ಪ್ರಯೋಜನ ಇಲ್ಲ. ನೋಡಿ, ಲೈಕ್ ಕೊಟ್ಟು ನಾವು ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. ಯಾವುದೇ ವಿಷಯ ಇದ್ದರೂ ಫೋನ್ ಮಾಡಿ. ಇಲ್ಲಿ ತೆಂಗು, ಅಡಿಕೆ, ಬಾಳೆ, ಇನ್ನು ಏನು ಬೇಕಾದ್ರೂ ಬೆಳಬೋದು ಸ್ನೇಹಿತರೆ. ಎದುರುಗಡೆ ಎಲ್ಲ ಒಳ್ಳೆ ತೋಟ ಮಾಡಿದ್ದಾರೆ ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ: 9844242940. ಸ್ನೇಹಿತರೆ, ನೋಡಿ, ಅಲ್ಲಿ ಕಾಣ್ತಿರೋದೇ ಮನೆಗಳು ಸ್ನೇಹಿತರೆ.